ಇದು ಜನ ಪರ್ಸ್ ತಕೊಂಡ್ ಬರ್ಲಿಲ್ಲ.
ಸುಳ್ಳು ಅವರಿಗೆ ಸುಳ್ಳು.
ಪರ್ಸ್ ತರ್ಲಿಲ್ಲ. ನಾನೀಗ ನಾನ್ ಸರಿ, ನಾನಿನ್ನು
ಪ್ರತಿ ಸತಿ ಹೋಗ್ಬೇಕಾದ್ರೆ ಇದು ಒಂದು ಹಾಸ್ಯಮಯವಾದ ಒಂದು ಎಂತ ಹೇಳುದು, ಪ್ರಸಂಗ ಆಗದೆ ಮುಂದೆ ಹೋಗ್ಲಿಕ್ಕಿಲ್ಲ ನಾವು.
ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಬಾರ್ಬೆಕ್ಯೂನೇಷನ್ ಹೋಗ್ತಾ ಇದ್ದೇವೆ. ಒಂದು 2-3 ವರ್ಷದಿಂದ ನಾವು ಪ್ಲಾನ್ ಮಾಡ್ತಾ ಇದ್ದೇವೆ ಬಾರ್ಬೆಕ್ಯೂನೇಷನ್ ಹೋಗ್ಬೇಕಂತ ಹೇಳಿ. ಇದರ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ನಾವೆಲ್ಲಿ ಹೋಗ್ತಾ ಇದ್ದೇವೆ?
ಈಗ ಅಮ್ಮ
ಬಾರ್ಬೆಕ್ಯೂನೇಷನ್ ಕರಮ.
ಓಹೋ, ಎಲ್ಲ ಗೊತ್ತುಂಟಲ್ಲ ನಿಂಗೆ?
ಹಾ.
ಹ್ಮ್.
ಮಕ್ಕಳು.
ವಾವ್. ಸರಿ, ನಾನಿನ್ನು ಅಲ್ಲಿಗೆ ಹೋಗಿ ಆದ್ಮೇಲೆ ನಿಮಗೆ ಸಿಗ್ತೇನೆ. ಅಲ್ಲಿ ತನಕ ಟಾಟಾ.
ಬಾಯ್ ಬಾಯ್.
ಈ ಬಾರ್ಬೆಕ್ಯೂ ನೇಷನ್ ಇರೋದು ದುಬೈಯಲ್ಲಿ, ನಾವಿರೋದು ಶಾರ್ಜಾದಲ್ಲಿ ಅಲ್ವಾ? ಸೊ ಇಲ್ಲಿಂದ ನಮಗೆ ದುಬೈಗೆ ಹೋಗಲಿಕ್ಕೆ ಒಂದು 20 ಟು 30 ಮಿನಿಟ್ಸ್ ಬೇಕು. ನಾವು ಗೂಗಲ್ ಮ್ಯಾಪ್ ಹಾಕಿ ಹೋಗ್ತಾ ಇದ್ವಿ. ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದಲ್ವಾ, ರೋಡ್ ಮಿಸ್ ಆಗಬಾರ್ದು ಅನ್ನುವ ಕಾರಣಕ್ಕೆ.
ಬಾರ್ಬಿಕ್ಯೂನೇಷನ್ ಹತ್ರ ರೀಚ್ ಆದ್ವಿ.
ಸ್ವಲ್ಪ ನಿಲ್ಲು.
ಈಗೇನು ಹೋಗಬೇಕು. ಹೊಟ್ಟೆ ಹಸಿವಾಗ್ತಾ ಉಂಟು ಜೋರು. ಶಿವಾಂಶ, ನಿಂಗೆ ಹಸಿವಾಗ್ತದಾ? ಎಂತ ತಿನ್ಬೇಕಲ್ಲಿ?
ಪನೀರ್.
ನಾ ಪರ್ಸ್ ತಕೊಂಡ್ ಬರ್ಲಿಲ್ಲ.
ಸುಳ್ಳು ಅವರಿಗೆ ಸುಳ್ಳು.
ಪರ್ಸ್ ತರ್ಲಿಲ್ಲ. ಹಾ, ಅಲ್ಲಿ ಹೋಗಿ ಎಂತ ಮಾಡುದು ಮತ್ತೆ? ನೀವು ಪರ್ಸ್ ತರದೆ ಬಂದಿದ್ರಲ್ಲ?
ಹೌದು.
ಹಾ?
ಹೌದು.
ಹಾ? ಹೌದು. ನನ್ನ ಮಾವನ ಅಂಗಡಿ ಅಂತ ಎಣ್ಸ್ಕೊಂಡ್ರಾ ನೀವು?
ಮಾವನ ಅಂಗಡಿಗೆ ಆದ್ರೆ ಪರ್ಸ್ ಅಂತ.
ಆ? ಅದೇ ಪರ್ಸ್ ಬೇಡ ಅಂತ ಹೇಳಿದ್ ಬಿಟ್ಟು ಬಂದದ್ದಾ? ನನ್ನ ಮಾವನಿಗೆ ಬೇಕರಿ ಇದ್ದದ್ದು ಮಾರ್ರೆ, ಹಂಗ ಇದು ಬಾರ್ಬೆಕ್ಯೂನೇಷನ್ ಅಲ್ಲ. ಮತ್ತೆ ಎಂತಕ್ಕೆ ಪರ್ಸ್ ಬಿಟ್ಟು ಬಂದದ್ದು?
Jump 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 jump.
ನಾನು ತಂದದಕ್ಕೆ ಆಯ್ತು ಪರ್ಸ್.
Jump.
ಇಲ್ಲದ್ರೆ ಇವತ್ತುಂಟಲ್ಲ ಇಲ್ಲಿಂದಲೇ ಯೂ ಟರ್ನ್.
ಪಾರ್ಟಿ ನಿಂದಲ್ವ, ನೀನು ಕೊಡ್ಬೇಕು, ಅದಕ್ಕೆ ನಾನು ತರಲಿಲ್ಲ.
ಕೊಡುವ, ಆದ್ರೆ ಹೇಳುದಲ್ವಾ, ನಾನು ಸಹ ಕೆಲವು ಸತಿ ಪರ್ಸ್ ಇಟ್ಟು ಬರ್ತೇನೆ.
ಹೌದು.
ಆಗ
ಇರಲಿ, ತೊಂದರೆ ಇಲ್ಲ.
ಏ ಬಾ.
ಒಳಗೆ ಹೋಗ್ತಾ ಫಸ್ಟ್ ಇಂಪ್ರೆಷನ್ ನನಗೆ ಹೋಟೆಲ್ ಚೆನ್ನಾಗಿದೆ ಅಂತ ಅನಿಸ್ತು.
ರಿಸರ್ವೇಷನ್.
ಆ್ಯಕ್ಚುಲಿ ನನ್ನ ಬರ್ಡೇ ಇರೋದು 12ತಿಗೆ, ಆದರೆ ಡಾಕ್ಯುಮೆಂಟಲ್ಲೆಲ್ಲ ನನ್ನ ಬರ್ಡೇ 21ಸ್ಟಿಗೆ ಅಂತ ಇದೆ. 21st Sunday ಬಂದಿರೋದ್ರಿಂದ ನಾವು ಇಲ್ಲಿಗೆ 21ಸ್ಟಿಗೆ ಹೋದ್ವಿ. ಹಾಗೆ ಯಾರ ಬರ್ತ್ಡೇ ಇದೆ ನೋಡಿ, ಅವರಿಗೆ ಫ್ರೀ ಅಂತ ಇತ್ತು. ಆದರೆ ಕಂಪಲ್ಸರಿ ಮೂರು ಜನ ಇರಲೇಬೇಕು. ಆ್ಯಕ್ಚುಲಾಗಿ ಅವರು ಮಕ್ಕಳನ್ನು ಕೌಂಟ್ ಮಾಡಲ್ಲ, ಆದರೆ ನಾವು ಇಬ್ಬರೇ ಇದ್ದ ಕಾರಣ ಶಿವಾಂಶನೂ ಕೂಡ ಕೌಂಟ್ ಮಾಡಿದರು ಅವರು, ಮಾಡಲೇಬೇಕಾಯಿತು.
ಎಂತ ಹೇಳ್ತಾರೆ ಅದಕ್ಕೆ? ವಿಂಗಾಳ, ವಿಂಗಾಳ ಮಸಿ ಎಂತ? ಚಾರ್ಕೋಲ್.
ಬಿಸಿ ಉಂಟದು, ಫುಲ್ ಬಿಸಿ. ಇದರ ಮೇಲೆ ಅವ್ರು ತಂದು ಇಡ್ತಾರೆ ಐಟಮ್ ಎಲ್ಲ.
ಇಲ್ಲಿ ಸೂಪನ್ನು ಸಪ್ರೇಟಾಗಿ ಇಟ್ಟಿರ್ತಾರೆ. ನಮಗೆ ಎಷ್ಟು ಬೇಕಷ್ಟು ಸೂಪ್ ಹಾಕ್ಕೊಂಡು ನಮಗೆ ಅದಕ್ಕೆ ಯಾವ ವೆಜ್ಜಸ್ ಬೇಕೋ ಅದನ್ನು ನಾವು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಳ್ಬೇಕು. ನಾನಲ್ಲಿ ಏನೆಲ್ಲ ಇತ್ತು ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬಂದೆ. ಕೆಲವು ಕಾಂಬಿನೇಷನ್ ಗೊತ್ತಿದ್ದರೆ ಒಳ್ಳೆಯದಾಗುತ್ತೇನೋ, ಆದರೆ ನನಗೆ ಕಾಂಬಿನೇಷನ್ ಅಷ್ಟೊಂದು ಗೊತ್ತಾಗಲಿಲ್ಲ. ನನಗೆ ಸಿಕ್ಕಿದ್ದೆಲ್ಲ ವೆಜಿಟೇಬಲ್ ಹಾಕಿದ್ರಿಂದ ಅಷ್ಟೊಂದು ಒಳ್ಳೆಯದಿದೆ ಅಂತ ಅನಿಸ್ಲಿಲ್ಲ. ಅದೇನೋ ಹೇಳ್ತಾರಲ್ಲ, ಯಾವುದಕ್ಕೂ ಇರಲಿ ಅಂತ ಹೇಳಿ ತಕೊಂಡು ಕುಡಿಯೋಕ್ಕೆ ಆಗಿಲ್ಲ ಅಂತ, ಆ ಥರ ಆಯಿತು ನನ್ನ ಅವಸ್ಥೆ. ಇನ್ನು ವೆರೈಟಿ ಆಫ್ ಸಲಾಡ್ಸ್ ಇತ್ತು. ಇದರಲ್ಲಿ ನಾನೊಂದು ಎರಡು ಮೂರು ಥರದ ಸಲಾಡ್ಸನ್ನು ಟ್ರೈ ಮಾಡಿದೆ. ಮತ್ತು ಮೇಲ್ಗಡೆ ಇಟ್ಟಿದ್ರಲ್ಲಿ ನನಗೆ ಅದೇನು ಗೊತ್ತಿರಲಿಲ್ಲ, ಸೊ ನಾನು ಅದು ತಗೊಳ್ಳಿಲ್ಲ. ಆಮೇಲೆ ಇನ್ನು ಕೆಲವು ಇದು ಆನಿಯನ್ ಮತ್ತು ಕ್ಯಾರೆಟ್, ಕುಕುಂಬರ್ ಸ್ಲೈಸ್ ಮಾಡಿಟ್ಟದ್ದು, ಅದು ಮಾತ್ರ ತಗೊಂಡೆ.
ಓಕೆ. ಸಲಾಡ್ಸ್ ಎಲ್ಲ ಅಲ್ಲಿಂದ ತಗೊಂಡು ಬನ್ನಿ ಅಂತ ಹೇಳಿದ್ರು. ಹಾಗೆ ಸಲಾಡ್ಸ್ ಎಲ್ಲ ತಗೊಂಡ್ಬಂದಿದ್ದೇನೆ. ಇದು ಎಂತ ಎಂತ ಸಲಾಡ್ ಅಂತ ಗೊತ್ತಿಲ್ಲ. ಇದು ನೋಡಿ, ಇದೆಂತ?
ಮ್ಯಾಕ್ರೋನಿ.
ಮ್ಯಾಕ್ರೋನಿ.
ಅದೆಂತದ?
ಇದಕ್ಕೆ
ಪನೀರ್.
ಇದು ಆ್ಯಪಲ್. ತಿನ್ನು. ಹೇಗಿದೆ ಪನ್ನೀರ್? ಸೂಪರಾ?
ಐಸ್ ಕ್ರೀಮ್
ಹ್ಞೂ.
ದವರ್ಲಿ ಕೊಡ್ಲತ್ತ.
ಇವರು ಸೆಕೆಂಡ್ ರೌಂಡ್ ಖಾರ ಇರಲಿ ಅಂತ ಹೇಳಿ ಈಗ ನೋಡಿ ತಡಪ್ ತಡಪ್ತಾ ಇದ್ದಾರೆ.
ನೋಡಿ.
ಹಾ, ಇದು ಇವನಿಗೆ ಸಹ ಖಾರ ಆಗಿದೆ ಅಂತೆ.
Fly fly.
Take, wait wait, P. ಪೂರ ಪಿಯೂನು, ಮಸ್ತ್ ಪಿಯೂನು ಅಕ್ಕ. ತುಂಬ ಖಾರ ಹೇಳಿದ್ದ ಆಗದೆ ಚಂದ ಇತ್ತಲ್ಲ.
ಇಲ್ಲ, ನಾವು ತಿನ್ನಲಿಲ್ಲ ಅಲ್ಲ, ಫಸ್ಟ್ ತಿನ್ನಲಿಲ್ಲ ಅಲ್ಲ. ಇನ್ನೊಂದು ಯಾವುದು ತಿನ್ನೋದು, ಅಷ್ಟು ಖಾರ ಇರಲಿಲ್ಲ.
ನನಗೆ ಈ ಸಲದ್ದು ಪನ್ನೀರ್ ಮಶ್ರೂಮ್ ತುಂಬ ಖಾರ ಆಗಿದೆ. ಪನ್ನೀರ್ ಆದ್ರೆ ಅಷ್ಟು ಗೊತ್ತಾಗ್ಲಿಲ್ಲ, ಒಳಗಡೆ ಸ್ವಲ್ಪ ಸ್ವೀಟ್ನೆಸ್ ಇತ್ತಲ್ಲ. ಹೇಗಿದೆ ಪನ್ನೀರ್?
ಪನ್ನೀರ್ ಗೊತ್ತಾಗ್ತದೆ, ಸರಿ ಖಾರ ಹೇಳಿದ್ದು ಅದಷ್ಟು ಗೊತ್ತಾಗುದಿಲ್ಲ ದಪ್ಪ.
ಇದು ತಿರುಗಿಸಿ, ಇಲ್ಲಾಂದ್ರೆ ಕರಂಚಲ್ಲಿ.
ಅದು ಮುಟ್ಬೇಡ.
ಅಬ್ಬಾ, ನಂದಾಯ್ತು. ನೀವೆಂತೆಲ್ಲ ತಿಂದ್ರಿ? ಎಂತೆಲ್ಲ ತಿಂದ್ರಿ?
ಗ್ರಿಲ್ಲಲ್ಲಿ ಪನ್ನೀರ್, ಮಶ್ರೂಮ್, ಮಿಕ್ಸ್ ವೆಜಿಟೇಬಲ್ಸ್ ಮತ್ತು ಕಾರ್ನ್ ಇರೋದು, ಪೈನಾಪಲ್.
ಯಾವ್ದು ಇಷ್ಟ ಆಯಿತು?
ಮಶ್ರೂಮ್ ಮತ್ತು ಪನ್ನೀರ್ ಒಳ್ಳೆದು. ಪನ್ನೀರ್ ಒಂದು ನಮೂನೆ ಒಳ್ಳೆದು, ಇದು ಪೈನಾಪಲ್ ಸಹ ಒಂದು ನಮೂನೆ ಒಳ್ಳೆದುಂಟು, ಆದರೆ ಹುಳಿ ಇರ್ತದೆ.
ಇಲ್ಲಿ ವೆಜಿಟೇರಿಯನ್ಸ್ಗೆ ಈ ಥರ ಕೊಡ್ತಾರೆ, ಗ್ರೀನ್ ಇರ್ತದೆ ಅವ್ರದ್ದು ಪ್ಲೇಟಲ್ಲಿ ನೋಡಿ ಈ ಥರ. ಅದು ಒಳ್ಳೇದಾಯ್ತಲ್ಲ, ಸಪ್ರೇಟ್ ಸಪ್ರೇಟ್ ಪ್ಲೇಟ್.
ಮಿಕ್ಸ್ ಇರುವುದು.
ಮಿಕ್ಸ್ ಇರುವುದಿಲ್ಲ. ಉಳ್ದ ಪ್ಲೇಟ್ ಗೊತ್ತಾಗೋದಿಲ್ಲ ಮಾತ್ರ, ಸಲಾಡ್ಸ್ ಎಲ್ಲ ನೋಡಿ.
ಹಾಂ, ಆದರೆ ಅದ್ರಲ್ಲಿ ನಾನ್ ವೆಜ್ ಇಲ್ಲ ಅಲ್ಲ?
ಹಾಂ.
ಅದರಲ್ಲಿ ನಾನ್ ವೆಜ್ ಸಲಾಡ್ ಅಂತ ಇಲ್ಲ.
ಹೌದು, ಹಾಂ, ಕರೆಕ್ಟ್. ಅಲ್ಲ, ಬಿರಿಯಾನಿ ಎಲ್ಲ ತಗೊಳ್ತಾರಲ್ಲ ಆಗ.
ಪ್ಲೇಟ್ಸ್ ಆಗಿರ್ತದೆ.
ಇಲ್ಲೊಂದು ಜನ ಉಂಟು, ಆಗದಿಂದ ಎಂತ ತಿನ್ನುವುದಿಲ್ಲ, ಬರೀ ಜ್ಯೂಸ್ ಕುಡಿತಾ ಇದ್ದಾನೆ. ಹೇಳ, ಎಂತದೇ ಕೊಡ್ಲಿ ಅವನು ತಿನ್ನುದಿಲ್ಲ, ತಿನ್ನಿಸ್ಬೇಕು ಅವನಿಗೆ. ಹೀಗೆ ನೋಡಿ ಕಾಂಡ ಬರ್ ಏ ಹೂನ್ರೆ ಬೈಸ್ರೆ ತದ್ ಬಿತ್ತರ ಹೊಚ್ಚದತ್ವಾ ಜೈನ ಪಳ ಪ್ಲೇಟ್ ದಂಕಿತ್ಕೊಳ್ತಾ ಅಂತ ಜೈ ಬರ್ಬೇಕು ಖಾವನ್ ಜಲ್ಲ.
ನಿಂದು ಬರ್ಡೇ ಅಲ್ಲ, ನಿಂಗೆ ತಿನ್ನಿಸ್ಬೇಕು.
ಕ್ಯಾಪ್ಸಿಕಮ್ ಬಿಡಬಾರ್ದಲ್ಲಿ ನೋಡು, ಕ್ಯಾಪ್ಸಿಕಮ್ ಉಂಟು, ತಿನ್ನು, ತಿನ್ಬೇಕು. ನನಗೆ ಬೇಡ, ತಿನ್ನ ನೋಡ, ತಿನ್ನು ತಿನ್ನು ತಿನ್ನು, ಪ್ಲೀಸ್ ಪ್ಲೀಸ್.
ಅದು ನಾನು ತುಂಬ ಫೇವ್ರೇಟ್, ನಾನು ತಿನ್ನೋದಿಲ್ಲ.
ಇಲ್ಲಿ ಪರವಾಗಿಲ್ಲ, ಒಂದು ಸಲ ತಿನ್ನು, ಒಳ್ಳೇದಿರ್ತದೆ.
ಕಾಣು ಕಾಣು ಕಾಣು.
ಸೂಪ್ ಕುಡಿತೀಯಾ? ಇದು ಸೂಪ್ ಉಂಟು.
ನಂದಾಯ್ತು, ಅದು ನಿಂದು.
ನಾನು ನಿಂಗೆ ಹೇಳಿದ್ದೇನೆ ಒಂದು ಸಾಕು ಇಬ್ಬರಿಗೆ ಅಂತ, ನೀನು ಎಕ್ಸ್ಟ್ರಾ ಯಾಕೆ ತಕೊಂಬಂದ ಮತ್ತೆ?
ಆಲ್ರೆಡಿ ನಮಗೆ ಹೊಟ್ಟೆ ಫುಲ್ಲಾಗಿತ್ತು, ಅದರಿಂದ ಮೇನ್ ಕೋರ್ಸಲ್ಲಿ ಸ್ವಲ್ಪ ಸ್ವಲ್ಪನೇ ತೊಗೊಂಡ್ವಿ, ಜಸ್ಟ್ ಟೇಸ್ಟ್ ಮಾಡಲಿಕ್ಕೋಸ್ಕರ. ಅಷ್ಟೊಂದು ಚೆನ್ನಾಗಿದೆ ಅಂತ ಕೂಡ ಅನಿಸ್ಲಿಲ್ಲ ಇದು ಬಿರಿಯಾನಿ ಎಲ್ಲ. ಆದರೆ ಚಾಟ್ಸ್ ಕೆಲವು ಟ್ರೈ ಮಾಡಿದ್ದು, ಅದು ಚೆನ್ನಾಗಿತ್ತು.
ರಾಧಾ ಚಾಟ್ ಕಾಣು ಪನ್ನೀರ್ ಚಾಟ್.
ಇಲ್ಲೇನೆಲ್ಲ ಐಟಮ್ ಇದೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ವಿ, ಅದು ಹೇಗಿದೆ ಅಂತ ಗೊತ್ತಾಗ್ಲಿಕ್ಕೋಸ್ಕರ. ಇನ್ನು ನೆಕ್ಸ್ಟ್ ಟೈಮ್ ಈ ಹೋಟೆಲ್ಗೆ ಹೋದರೆ ನಾವು ಜಸ್ಟ್ ಬಾರ್ಬೆಕ್ಯೂ ಮಾತ್ರ ತಿನ್ನೋದು ಅಂತ ಹೇಳಿ ಡಿಸೈಡ್ ಮಾಡಿದ್ದೇವೆ. ಇಲ್ಲಿ ಯಾರಾದರೂ ಹೋದವರಿದ್ದರೆ ನಿಮಗೆ ಹೇಗೆ ಅನಿಸ್ತು ಟೇಸ್ಟ್ ಅಂತ ಹೇಳೋದನ್ನು ನನಗೆ ಕಮೆಂಟಲ್ಲಿ ಹೇಳಿ.
ಇಲ್ಲಿ ವೆರೈಟೀಸ್ ಆಫ್ ಡೆಸರ್ಟ್ಸ್ ಇತ್ತು.
ಒಂದಕ್ಕಿಂತ ಒಂದು ಕಲರ್ಫುಲ್ ಆಗಿತ್ತು. ನಾನು ಒಂದು ಕೆಲವುದನ್ನು ಟೇಸ್ಟ್ ಮಾಡಿದೆ, ಯಾಕಂದರೆ ನನಗೆ ಅಷ್ಟೊಂದು ಸ್ವೀಟ್ ಇಷ್ಟ ಇಲ್ಲ ಅದರಿಂದ.
ಕ್ರೀಮಿಯಾಗಿ ಉಂಟು, ಸ್ವಲ್ಪ ಮೈಲ್ಡ್ ಉಂಟು, ಮತ್ತು ಲಾಸ್ಟ್ ಸ್ವಲ್ಪ ಖಾರ ಹೊಡಿತದೆ.
ಇದು ನಮ್ದು ಸ್ವಲ್ಪ ವಲ್ವಲ್ ಅಂತ ಮಾಡ್ತೇವೆ, ಹಾಗೆ ಉಂಟು ಕ್ರೀಮ್.
ಪನ್ನೀರ್ ಪಸಂದ ಪಸಂದ್ ಹೇ.
ಓಕೆ ಓಕೆ, ಸ್ವಲ್ಪ ಸ್ವೀಟ್ ಫ್ಲೇವರ್, ಮಕ್ಕಳಿಗೆ ಒಳ್ಳೇದು. ಇದು ಪಾಲಕ್ ಪನ್ನೀರ್ ಇದೆ.
ಇದು ಇದೆಂತ? ಇದೆಲ್ಲ ಕೇಕ್. ಇದೆಂತ ಇರ್ಬೋದು?
ಅದು ಮಿಲ್ಕ್ ಕಡಿ, ಮಿಲ್ಕ್ ಇದೆ.
ಮಿಲ್ಕಿ.
ಎಂತ? ಫ್ರೂಟ್ಸ್ ಎಲ್ಲ ಹಾಕಿದ್ದಾರೆ. ಇದು ಮೋಸ್ಟ್ಲಿ ಆಮ್ರಸ್ ಆಮ್ರಸ್. ಹುಳಿ ಹುಳಿ ಕೇಕ್. ಬಿಸಿ ಬಿಸಿ ಉಂಟು, ಸೂಪರ್. ಮೂಂಗ್ ದಾಲ್ ಹಲ್ವಾ ಅಂತ ಇದು. ಇಲ್ಲಿ ಮ್ಯಾಂಗೋ ಕುಲ್ಫಿ ವಿತ್ ಗುಲಾಬ್ ಜಾಮೂನ್.
ನಂದು ಕುಲ್ಫಿ ನೋಡಿ, ನಂದು ಕುಲ್ಫಿ ನೋಡಿ, ನಂದು ಕುಲ್ಫಿ ನೋಡಿ, ನಂದು ಕುಲ್ಫಿ ನೋಡಿ.
ಒಳ್ಳೆದುಂಟಾ? ಎಂತ ಶಿವಾಂಶ, ಒಳ್ಳೆದುಂಟಾ? ಇಷ್ಟ ಆಯ್ತಾ?
ಒಳ್ಳೆದುಂಟು.
ನೀನು ಕುಲ್ಫಿ ತಿನ್ನ. ಸೂಪರಾ? ಕಟ್ಟ ಕಡೆಯದಾಗಿ ಪಾನಿಪುರಿ.
Ravi, come, come. Come. Adil sir, इधर है। Adil बोल।
Birthday to you. Happy birthday to you. Happy birthday, happy birthday, happy birthday to you. ತಂಗೆಲ್ ಕಾಡು ನಾಜ್ ಮಾಡು. No, we don't blow it.
कोई भूल जाता है, कोई बात नहीं।
ಹೋಗಿದ್ದು ಒಳಗಡೆ?
ನಾವು ಒಂದು 12:45ಕ್ಕೆ ಹೋದದ್ದು, ಈಗ 3 ಗಂಟೆ ಆಯಿತು. 1:30, 1.75 ಗಂಟೆ ಎಂತ ತಿಂದದ್ದು ಎಂತ ಬಿಟ್ಟದಂತ ಗೊತ್ತಿಲ್ಲ. ಅದು ಸಾಕಾಗುದಿಲ್ಲ ಅಂತ ಈಗ ರಸ್ತೆ ಮೇಲೆ ಹೋಗುವಾಗ ಸಹ ತಿನ್ಕೊಂಡು ತಿನ್ಕೊಂಡು ಹೋಗುದು. ಎಂತ ಹೊಟ್ಟೆಯ ಗುಡಾಣ ಗೊತ್ತಿಲ್ಲ. ಸಾಕಾಗುದಿಲ್ಲ ಅಂತ ಒಂದು ಕೇಕ್ ಸಹ ಇಟ್ಕೊಂಡು ಬಂದಿದ್ದು, ಮನೆಗೆ ಹೋಗಿ ತಿನ್ಲಿಕ್ಕೆ.
ಉಂಡು ಹೋದ, ಕೊಂಡು ಹೋದ.
ಅವನಿಗೆ ಸಹ ತೋರ್ಸಕ್ಕೆ ಅವನು ಇವೊಂದು ಎರಡನೇದಾಯ್ತಾ, ಎರಡನೇದು ಕೊಡು.
ನಂದು ಒಂದನೇದಾಯ್ತಾ? ನಾನು ಲಾಸ್ಟಿಗೆ ತಿನ್ಬೇಕಂತ ನಿಂದು ಎರಡು. ಏ ಇಲ್ಲ, ನಾವು ಆಗ ಒಂದು ತಗೊಂಡಿದ್ದೇವೆ ಕುಲ್ಫಿ ಚಾಟ್.
ಕಟ್ ಮಾಡಿದ್ದೆ.
ಇದು ಗುಲಾಬ್ ಜಾಮೂನ್ ಜೊತೆ, ಅದು ಒಳ್ಳೇದಿತ್ತು. ಅದು ಸಹ. ಇದು ಪ್ಲೇನ್ ಕುಲ್ಫಿ ಇಲ್ಲ, ಬರಲ್ಲ.
Second kulfi, okay.
ಹಂಚ್ ಮಾಡಲ್ಲ.
ಐಸ್ ಕ್ರೀಮ್ ವಾಪಸ್ ಬಿತ್ತರಿಗೆಲ್ಲ ತೀನ.
I like us, ಒಳ್ಳೇದುಂಟಿದು.
ಕೆಸರು.
ನನಗೆ ಇಲ್ಲಿ ಕುಲ್ಫಿ ಇಷ್ಟ ಆಯಿತು. ಕೆಲವು ಕಡೆ ಅದು ತುಂಬ ಎಂತ, ಕೆಲವು ಕಡೆ ತುಂಬ ಸ್ಟ್ರಾಂಗ್ ಫ್ಲೇವರ್ ಇರ್ತದೆ, ಇಲ್ಲಿದ್ದು ತುಂಬ ಸ್ಟ್ರಾಂಗ್ ಫ್ಲೇವರ್ ಇಲ್ಲ.
ಮೈಲ್ಡ್.
ಎಂತ ಹೇಳಿದೆ ಅನ್ನಿತು?
ಗರವತ್ತರಿ.
ಕಲೆಕ್. ಅವನಿಗೆ ಮನೆಗೆ ಹೋದ್ಮೇಲೆ ಇನ್ನೆಂತ ಸಹ ತಿನ್ಲಿಕ್ಕೆ ಆಗುದಿಲ್ಲ ಅಂತೆ, ಅಷ್ಟು ಫುಲ್ ಆಗಿದೆ ಅಂತೆ. ಈಗ ಮನೆಗೆ ಹೋದ್ಮೇಲೆ ಊಟ ಹಾಕ್ತೇನೆ ಅಂತ ಎಣಿಸಿದ್ದಾನೆ ಅವನು, ಊಟ ಮಾಡಿ ಕೊಡ್ತೇನೆ ಅಂತ ಅಲ್ಲ? Only 1 hour.
10 hour.
ಆ ರಾತ್ರಿ ಬೇಕಸನೆ ಕಾಯಿನ.
10 hour.
ಹೇಗನ್ಸಿತ್ತು ನಿಮಗೆ ಇವತ್ತಿನ ದಿನ ಬಾರ್ಬೆಕ್ಯೂನೇಷನ್ ಅಲ್ಲಿ?
ಹೊಟ್ಟೆ ತಂಪಾಯ್ತು.
ನಾವು 3 ವರ್ಷದಿಂದ ನೋಡ್ತಾ ಇದ್ವಿ, ಇವತ್ತು ಈ ಸಲ ಬರಬೇಕು, ಈ ಸಲ ಬರಬೇಕು ಅಂತ.
ಕೊನೆಗೂ ಬಂದ್ವಿ.
ಕೊನೆಗೂ ಈ ಸಲ ಬಂದ್ವಿ.
ಹೋಗ್ ಮಾರ್ರೆ, ದಾರಿ.
ಇವತ್ತಿನ ನನ್ನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಹೇಗೆ ಅನಿಸ್ತು? ಹಾಂ.
ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
Subscribe.
Subscribe ಮಾಡಿ. Thank you. Please, please subscribe, subscribe.
ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೆ ಇನ್ನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, bye bye.
Tata, bye bye, tata, bye bye, tata, bye bye.